Hi my YouTube families, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ಇವತ್ತು ನಾನು ಗಟ್ಟಿ ಕೋಳಿ ಸಾಂಬಾರು ಮಾಡಿದ್ದೀನಿ, ಅಂದರೆ ಮೊಟ್ಟೆ ಕೋಳಿ ಅಂತಲೂ ಕೂಡ ಕರೀತಾರೆ. ಸೊ ನಾನು ಇದನ್ನು ಹೇಗೆ ಮಾಡಿದ್ದೀನಿ ಅಂತ ಕೂಡ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಸೊ ಬನ್ನಿ, ನನ್ನ ಚಾನಲ್ನ ಹೊಸಬ್ರು ಯಾರಾದರೂ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಬರುತ್ತೆ, ಆಲ್ ಅಂತ ಬರೋದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ವೀಡಿಯೋಸ್ಗಳು ಡೈರೆಕ್ಟಾಗಿ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ನೋಡಿ ಹೇಗೆ ಕಾಣಿಸ್ತಿದೆ ಅಂತ, ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ? ಸೊ ಬನ್ನಿ ಬೇಗ ಬೇಗ ನಾನು ಇದನ್ನು ಹೇಗೆ ಮಾಡ್ತೀನಿ ನಮ್ಮ ಮನೆಯಲ್ಲಿ ಅಂತ ತೋರಿಸ್ತೀನಿ, ನೋಡ್ಕೊಂಬನ್ನಿ. ಆಯಿತು. ಸೊ ನೋಡಿ ಹೇಗೆ ಕಾಣಿಸ್ತಿದೆ ಅಂತ, ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ? ನನಗದು ತುಂಬಾ ಇಷ್ಟ ಆಯಿತು. ಹಾಗೆಯೇ ಫ್ರೈ ಕೂಡ ಮಾಡಿದ್ದೀನಿ. ಸಾಂಬಾರಲ್ಲಿ ತೆಗೆದಿರೋಂತಹ ಚಿಕನ್ನ ನಾನು ಸಪ್ರೇಟ್ ಫ್ರೈ ಮಾಡಿದ್ದೀನಿ. ಸೊ ಅದನ್ನು ಕೂಡ ತೋರಿಸ್ತೀನಿ. ನೋಡಿ ಫ್ರೈ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ. I hope ನಿಮಗೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಾನು ಮಾಡಿರೋವಂಥ ಈ ರೆಸಿಪಿ ಮೊಟ್ಟೆ ಕೋಳಿ ಅಥವಾ ಗಟ್ಟಿ ಕೋಳಿ ಏನಂತೀರಿ ನೀವು, ನಾವು ಹಾಗೆ ಅನ್ನೋದು. ಸೊ ಇಷ್ಟ ಆಗಿದ್ರೆ ನೀವು ಒಂದು ಸಲ ನಾನು ಹೇಗೆ ಮಾಡಿದೆ ಅನ್ನೋದನ್ನು ಟ್ರೈ ಮಾಡಿ. ನಮ್ಮ ಮನೆಯಲ್ಲಿ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ವೀಡಿಯೋ ಮಾಡಿ ತೋರಿಸಿದ್ದೀನಿ. ಸೊ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ನಾನಿಲ್ಲಿ ಗಟ್ಟಿ ಕೋಳಿ ತೊಗೊಂಡಿದ್ದೀನಿ. ಗಟ್ಟಿ ಕೋಳಿ ಅಂದರೆ ಮೊಟ್ಟೆ ಕೋಳಿ. ಸೊ ಇದರಲ್ಲಿ ಬಂದಿರುವಂತಹ ಚಿಕ್ಕ ಚಿಕ್ಕ ಮೊಟ್ಟೆ, ಆಮೇಲೆ ಏನಿದು ಇದರಲ್ಲಿ ಮೊಟ್ಟೆ ಮತ್ತು ಲಿವರು, ಗುಂಡ್ಕಾಯಿ ಎಲ್ಲ ಐತೆ. ಸೊ ನಾನು ಇಷ್ಟು ತೊಗೊಂಡಿದ್ದೀನಿ. ಇದಾದಮೇಲೆ ಇದನ್ನು ಮಾಡೋಕ್ಕೆ ನಾನು ಏನೇನು ಐಟಮ್ಸ್ಗಳು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇದೆಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಕಟ್ ಮಾಡಿದ್ದಾರೆ. ಆಮೇಲೆ ನಾನು ಇಲ್ಲಿ ತಗೊಂಡು ಬಂದಮೇಲೆ ಇದಕ್ಕೆ ಸ್ವಲ್ಪ ಹಳದಿ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೋಬೇಕು. ಯಾಕೆಂದರೆ ಅಲ್ಲಿ ಅವರು ವಾಶ್ ಮಾಡಿಕೊಟ್ಟಿರಲ್ಲ, ಬರೀ ಕಟ್ ಮಾಡಿಕೊಟ್ಟಿರ್ತಾರಲ್ವ. ಸೊ ಹಂಗಾಗಿ ನಾನು ಹಳದಿ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿದ್ದೀನಿ. ಸೊ ನಾನು ಸಾಂಬಾರು ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ದಪ್ಪ ಸೈಜಾದಂಥ 3 ಈರುಳ್ಳಿ, ಹಾಗೆಯೇ ಶುಂಠಿ, ಕಾಳು ಮೆಣಸು, 4 ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಇದಿಷ್ಟು ಕೂಡ ತೊಗೊಂಡಿದ್ದೀನಿ. ಅದಾದಮೇಲೆ ಸಪ್ರೇಟ್ ರುಬ್ಬಕ್ಕೆ ನಾನು ಫಸ್ಟ್ ತೋರಿಸಿದ್ನಲ್ಲ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ, ಅದು ಸಪ್ರೇಟು. ಇದಕ್ಕೆ ನಾನು ಟೊಮೊಟೊ ಮತ್ತು ಹುರ್ಗಡ್ಲೆ, ಇಲ್ಲಿ ನೀವು ನೋಡ್ತಿರ್ಬೋದು, ಗಸಗಸೆ, ಚಕ್ಕೆ, ಲವಂಗ. ನಾನು ಚಕ್ಕೆ ಲವಂಗ ಎಲ್ಲ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ, ಗಸಗಸೆ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಬೌಲಾದಷ್ಟು ಕಾಯಿ ತುರಿ, ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಇದಿಷ್ಟು ತೊಗೊಂಡಿದ್ದೀನಿ. ಇದು ಸಪ್ರೇಟ್ ರುಬ್ಬಬೇಕು. ಹಾಗೆಯೇ ನಾನು ಫಸ್ಟೇ ತೋರಿಸ್ದಂಗೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಏನಿದೆಯೋ, ಮೆಣಸಿನ್ಕಾಯಿ, ಇದಿಷ್ಟು ಸಪ್ರೇಟ್ ರುಬ್ಕೊತೀನಿ. ನಾನು ಈರುಳ್ಳಿನ ಕಟ್ ಮಾಡ್ಕೋತೀನಿ, ಹಾಗೆಯೇ ಇಲ್ಲಿ ಟೊಮೊಟೊ ಕೂಡ ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಇದಿಷ್ಟನ್ನು ರುಬ್ಕೊಂಬರ್ತೀನಿ. ಸೊ ನೋಡ್ತಿರ್ಬೋದು ನೀವು, ಫಸ್ಟು ಈರುಳ್ಳಿ, ಶುಂಠಿ, ಕಾಳುಮೆಣಸು, ಮೆಣಸು, ಹಾಗೆಯೇ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಿಷ್ಟು ಸಪ್ರೇಟ್ ರುಬ್ಕೋಬೇಕು.
ಹಾಗೆಯೇ ಇಲ್ಲಿ ಏನು ತೊಗೊಂಡಿದ್ದೀನಿ, ಇದಿಷ್ಟು ಸಪ್ರೇಟ ರುಬ್ಕೋಬೇಕು. ಸೊ ಟೊಮೊಟೊ ಕಟ್ ಮಾಡ್ಕೊಂಡು ಇದನ್ನು ಒಟ್ಟಿಗೆ ರುಬ್ಕೋತೀನಿ. ಹಾಗೆಯೇ ಇಲ್ಲಿ ಈರುಳ್ಳಿ ಕಟ್ ಮಾಡಿಕೊಂಡು ಇದಿಷ್ಟನ್ನು ಒಟ್ಟಿಗೆ ರುಬ್ಕೋತೀನಿ. ಸೊ ಇದಿಷ್ಟನ್ನು ಕಟ್ ಮಾಡಿದ್ದಾಯಿತು. ನಾನು ಈ ಜಾರಿಗೆ ಹಾಕ್ಕೊಂಡು ರುಬ್ಕೋತೀನಿ. ಫಸ್ಟು ನಾನು ಶುಂಠಿ ಹಾಕೋತಾ ಇದ್ದೀನಿ. ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಏನಿದೆ, ಹಸಿಮೆಣ್ಸಿನ್ಕಾಯಿನ ಈ ಥರ ಮುರಿದು ಹಾಕ್ಕೋತೀನಿ. ಯಾಕೆಂದರೆ ಹಾಗೆ ಹಾಕಿದ್ರೆ ಒಂದೊಂದು ಸಲ ಪೇಸ್ಟ್ ಆಗಲ್ಲ. ಸೊ ಹಂಗಾಗಿ ಬೆಳ್ಳುಳ್ಳಿ ಮತ್ತು ಪೆಪ್ಪರು. ಸೊ ಫಸ್ಟು ಇದನ್ನು ಪುಡಿ ಮಾಡ್ಕೊತೀನಿ, ಆಮೇಲೆ ಈರುಳ್ಳಿ ಹಾಕ್ಕೋತೀನಿ. ಈ ಥರ ಸ್ವಲ್ಪ ದಪ್ಪ ದಪ್ಪ ಆದಮೇಲೆ ಇದರೊಳಗಡೆಗೆ ಈರುಳ್ಳಿ ಹಾಕೋತೀನಿ ನಾನು. ಇದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ತೀನಿ, ಯಾಕೆಂದರೆ ಸ್ವಲ್ಪ ಜಾಸ್ತಿ ಆಯ್ತಲ್ವ. ಸೊ ಹಂಗಾಗಿ ಇದನ್ನು ದಪ್ಪ ದಪ್ಪಾಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ಒಂದು ರೌಂಡ್ ತಿರುಗಿಸ್ದೆ, ಸ್ವಲ್ಪ ಒಳಗಡೆ ಹೋಯ್ತಲ್ವ. ಇವಾಗ ಇಲ್ಲಿರೋ ಅಷ್ಟು ಇದನ್ನು ಹಾಕ್ಕೊಂಡು ರುಬ್ಕೊಬರ್ತೀನಿ. ಸೊ ನೋಡಿ, ಇವಾಗ ಇದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಪೆಪ್ಪರ್ ಏನಿದೆಯೋ ಇದನ್ನು ನಾನು ರುಬ್ಬಿ ಆಯಿತು, ಇದರ ಸೈಡಿಗೆ ಇಟ್ಕೋತೀನಿ. ಇನ್ನು ಇನ್ನೊಂದು ಮಿಕ್ಸಿ ಜಾರಿಗೆ ನಾನು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದು ಸಪ್ರೇಟು, ಇದು ಚಿಕ್ಕ ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಅಲ್ವಾ, ಸೊ ಇದು ಸಪ್ರೇಟ್ ಇದೆ. ಸೊ ಇದಕ್ಕೆ ನಾನಿವಾಗ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಹುರಿಗಡಲೆ, ಗಸಗಸೆ, ಚಕ್ಕೆ, ಲವಂಗ, ಕಾಯಿ ತುರಿ, ಹಾಗೆಯೇ ಕೊತ್ತಂಬರಿ. ನಾನು ಫುಲ್ಲು ಒಂದು ಇಡೀ ಕೊತ್ತಂಬರಿ ಫುಲ್ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ನೀರು ಹಾಕ್ಕೋತೀನಿ, ಯಾಕೆಂದರೆ ಟೊಮೊಟೊ 3 ಹಾಕ್ಕೊಂಡಿದ್ದೀನಿ ಅಲ್ವಾ. ಸೊ ಸ್ವಲ್ಪ ನೋಡ್ಕೊಂಡು ಹಾಕಬೇಕು, ಇಲ್ಲಾಂದರೆ ಇದು ಮೇಲ್ಗಡೆಗೆ ಆರ್ಬಿಡುತ್ತೆ. ಇದನ್ನು ನೀಟಾಗಿ ಫೈನ್ ಪೇಸ್ಟು ಸಣ್ಣಕ್ಕೆ ರುಬ್ಕೊಂಬರ್ಬೇಕು ಇದನ್ನ. ಸೊ ನಾನಿವಾಗ ಇದನ್ನು ಸಣ್ಣದಾಗಿ ರುಬ್ಕೊಂಬರ್ತೀನಿ. ನೋಡಿ, ಈ ಥರ ಸಣ್ಣದಾಗಿ ರುಬ್ಬಿದ್ದೀನಿ. ಎರಡೂ ಕೂಡ ರುಬ್ಬಿ ಇಟ್ಕೊಂಡಿದ್ದೀನಿ. ರುಬ್ಬೋದೆಲ್ಲ ಆಯಿತು. ಸೊ ಎರಡು ಕೂಡ ರೆಡಿ ಆಯಿತು ರುಬ್ಬಿದ್ದು. ಇವಾಗ ಒಗ್ಗರಣೆಗೆ ಹಾಕ್ತೀನಿ. ಕುಕ್ಕರ್ ಇಟ್ಕೊಂಡಿದ್ದೀನಿ. ಸಾಂಬಾರನ್ನ ತೆಳು ಮಾಡಬೇಕಲ್ವ, ತೆಳುವಾಗಿ ಮಾಡಬೇಕು. ನಾನು ಮಾಡ್ತಿರೋದು ಸಾಂಬಾರು. ಸೊ ಹಂಗಾಗಿ ನಾನು ಸ್ವಲ್ಪ ದೊಡ್ಡ ಕುಕ್ಕರ್ನೇ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡಿಕೊಂಡು. ನಾನು ಆಗಲೇ ತುಂಬ ದಿನ ಆಯಿತು, ತುಂಬ ದಿನ ಅಂದರೆ ಒಂದು ವರ್ಷನೇ ಆಗಿರಬೇಕು ನಾನು ಇದು ಏನು ಗಟ್ಟಿ ಕೋಳಿ ಸಾಂಬಾರು ಮಾಡಿ. ಇವತ್ತೇ ಮಾಡ್ತಿರೋದು. ನಾವು ಜಾಸ್ತಿ ಬಾಯ್ಲರ್ ಕೋಳಿ ತೊಗೊಂಬರ್ತಾಯಿದ್ವಿ, ಫ್ರೈ ಮಾಡ್ಕೊಂಡು ತಿಂತಾಯಿದ್ವಿ.
ಸಾಂಬಾರೆಲ್ಲ ಜಾಸ್ತಿ ರೇರು ಮಾಡೋಕ್ಕೋಗಲ್ಲ, ಮಕ್ಳಿಗೂ ಅಷ್ಟೇ ಸಾಂಬಾರು ಅಷ್ಟು ಇಷ್ಟ ಆಗಲ್ಲ ಅನ್ನೋದಕ್ಕೋಸ್ಕರ. ಸೊ ನಾವು ಕೂಡ ಗ್ರೇವಿನೇ ಮಾಡ್ತಾಯಿದ್ವಿ, ಗ್ರೇವಿ ಬಿರಿಯಾನಿ ಅಂತ. ಸೊ ಇವತ್ತು ಗಟ್ಟಿ ಕೋಳಿ ತೊಗೊಬಂದಿದ್ದೀವಿ. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಸೊ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ, ನೀವು ಒಂದು ಸಲ ಟ್ರೈ ಮಾಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಸೊ ಇದು ದೊಡ್ಡ ಕುಕ್ಕರ್ ಅಲ್ವಾ, ಸೊ ಹಂಗಾಗಿ ಸ್ವಲ್ಪ ಬಿಸಿ ಆಗೋಕ್ಕೆ ಟೈಮ್ ತಗೊಳುತ್ತೆ. ವಾಶ್ ಮಾಡಿದ್ದೀನಿ, ನೀರಲ್ಲಿ ಒಂದು ಸಲ ತೊಳಿಬೇಕು. ಯಾವಾಗಲೇ ಆದ್ರೂ ಯೂಸ್ ಮಾಡೋಕ್ಕಿಂತ ಮುಂಚೆ ನೀರಲ್ಲಿ ಒಂದು ಸಲ ತೊಳೆದು ಪಾತ್ರೆನ, ಯಾವುದೇ ಪಾತ್ರೆ ಆದ್ರೂ ಅಷ್ಟೇ ನೀರಲ್ಲಿ ಒಂದು ಸಲ ವಾಶ್ ಮಾಡಿ ಆಮೇಲೆ ಸ್ಟವ್ ಮೇಲೆ ಇಡಬೇಕು. ಸೊ ಇದು ಬಿಸಿ ಆಗೈತೆ ಕುಕ್ಕರು. ಇವಾಗ ನಾನು ಇದಕ್ಕೆ ಆಯಿಲ್ ಹಾಕೋತಾ ಇದ್ದೀನಿ. ಒಂದು 250 ml ಅಷ್ಟು ಆಯಿಲ್ ಹಾಕೋತೀನಿ, ಇದಕ್ಕೆ ಬೇಕಲ್ವ. ಸೊ ಹಂಗಾಗಿ ನಾನು 250 ml ಅಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಬಿಸಿಯಾಗಿದೆ, ಸ್ಲೋ ಮಾಡ್ಕೋತೀನಿ. ಇವಾಗ ನಾನು ಇದರಲ್ಲಿ ಅರ್ಧ ಮಾತ್ರ ಹಾಕೋತೀನಿ. ಈರುಳ್ಳಿ ಬೆಳ್ಳುಳ್ಳಿ ಏನು ರುಬ್ಕೊಂಡಿದ್ದೀನಿ ಅದನ್ನು ಅರ್ಧ ಹಾಕೋತೀನಿ, ಇನ್ನು ಅರ್ಧ ಇಟ್ಕೋತೀನಿ. ಸಾಲ್ಟು ಇವಾಗ ಸ್ವಲ್ಪ ಹಾಕೋತೀನಿ, ಆಮೇಲೆ ಚಿಕನ್ ಹಾಕ್ಕೊಂಡಾಗ ಸ್ವಲ್ಪ ಹಾಕ್ತೀನಿ. ಹಳದಿ ಇದು ನೀಟಾಗಿ ಸ್ವಲ್ಪ ಹಸಿ ವಾಸನೆ, ಹಸಿ ಸ್ಮೆಲ್ ಏನಿದೆಯೋ ಅದು ಸ್ವಲ್ಪ ಹೋಗಿ ಆಯಿಲ್ ಬಿಟ್ಕೊಳ್ಳೋ ತನಕ ಈ ಥರ ಫ್ರೈ ಆಗಲಿ. ಇದು ತಳ ಹಿಡಿಯೋ ಥರ ಹಿಡ್ದೇ ಇರೋ ಥರ ನೋಡ್ಕೋಬೇಕು, ಒಂದೊಂದ್ಸಲ ಸೀದೋಗ್ಬಿಡುತ್ತೆ, ನೋಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಫ್ರೈ ಆಯಿತು, ನೋಡ್ತಿರ್ಬೋದು. ತಳ ಹಿಡ್ದಿಲ್ಲ, ಆಯಿಲ್ ಕೂಡ ಬಿಟ್ಕೊಂತು. ಇವಾಗ ನಾನು ಇದಕ್ಕೆ ಚಿಕನ್ ಹಾಕೋತೀನಿ, ತೊಳೆದಿರೋ ಚಿಕನ್ನು. ಇವಾಗ ನಾನು ಸ್ವಲ್ಪ ಇದಕ್ಕೆ ಏನು ಹಾಕ್ಕೊಂಡಿದ್ದೆ, ಸಾಲ್ಟ್ ಹಾಕ್ಕೊಂಡಿದ್ದೆ ಅಲ್ವಾ. ಸೊ ಇವಾಗ ನಾವು ನೋಡ್ಕೊಂಡು ಹಾಕೋಬೇಕು, ಹಾಕ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ನಾನು ಮಾಡುವಾಗ ನಾನು ಮೆಜರ್ಮೆಂಟ್ ಥರ ಎಲ್ಲ ಯಾವಾಗಲೂ ಮಾಡಲ್ಲ. ನಾನು ಯಾವಾಗಲೂ ಅಷ್ಟೇ ಅಳತೆ ಎಲ್ಲ ನೋಡ್ಕೊಂಡು ಮಾಡಲ್ಲ ನಾನು, ನನಗೆ ಗೊತ್ತಾಗುತ್ತೆ ಮೆಜರ್ಮೆಂಟು. ಸೊ ಹಂಗಾಗಿ ನಾನು ಯಾವಾಗಲೂ ಅಷ್ಟೇ ಹೀಗೆ ಮಾಡ್ತೀನಿ, ನೀಟಾಗಿ ಮಿಕ್ಸ್ ಮಾಡ್ತೀನಿ. ಇವಾಗ ಸ್ವಲ್ಪ ಒಂದು 2-3 ನಿಮಿಷ ಇದು ಹಿಂಗೆ ಬೇಯಲಿ, ಆಮೇಲೆ ನಾನು ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ಹಾಕ್ಸ್ತೀನಿ. ಸೊ ನೋಡಿ, ಎಲ್ಲ ಸ್ವಲ್ಪ ಬಾಯ್ಲ್ ಆಗೈತೆ. ಇವಾಗ ನಾನು ಇದಕ್ಕೆ ವಿಸಲ್ ಹಾಕ್ಸ್ತೀನಿ. ಇದು ಗಟ್ಟಿ ಕೋಳಿ ಅಂತ, ಸೊ ಬೇಯಲ್ಲ ಇದು, ಜಾಸ್ತಿ ವಿಷಲ್ ಹೊಡೆಸ್ಬೇಕಾಗುತ್ತೆ. ಸೊ ಹಂಗಾಗಿ ನಾನು ಇದಕ್ಕೆ ಒಂದು ಲಿಡ್ ಕ್ಲೋಸ್ ಮಾಡಿ 5 ವಿಸಲ್ ಹಾಕ್ಸ್ತೀನಿ.
ಒಂದು 5-6 ಅಷ್ಟು ಹೊಡೆಸ್ತೀನಿ ಇದಕ್ಕೆ ವಿಷಲು. ಸೊ ಒಂದು ವಿಸಲ್ ಆಯಿತು. ಸೊ ಹಿಂಗೇ ಒಂದು 5 ವಿಷಲ್ ಹಾಕ್ಸ್ಬಿಡ್ತೀನಿ ಇವಾಗ. ಸೊ ವಿಸಲ್ ಆಗಿದೆ, ಇವಾಗ ಓಪನ್ ಮಾಡ್ತಿದ್ದೀನಿ. ಸ್ಟವ್ ಆನ್ ಮಾಡ್ಕೊತಿದ್ದೀನಿ. ಮತ್ತು ಇದು ಹಿಂಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರ್ತದೆ. ಇದು ಒಗ್ಗರಣೆಲಿ ಚೆನ್ನಾಗಿ ಬೇಯಿಸಿರ್ತೀವಲ್ಲ, ಅದು ಇನ್ನೂ ಚೆನ್ನಾಗಿರ್ತದೆ ತಿನ್ನೋಕ್ಕೆ. ಇವಾಗ ಇದ್ರೊಳಗೆ ಇವಾಗ ನಾನು ಖಾರದ ಪುಡಿ ಹಾಕೋತಾ ಇದ್ದೀನಿ. ಇನ್ನೂ ನಾನು ರುಬ್ಬಿರುವಂಥ ಕಾಯಿ ಮತ್ತು ಟೊಮೊಟೊ ಏನು ರುಬ್ಕೊಂಡಿದ್ದೀನಿ ಅದನ್ನೂ ಹಾಕಿಲ್ಲ. ಫಸ್ಟು ನಾನು ಇವಾಗ ಖಾರದ ಪುಡಿ ಹಾಕೋತೀನಿ. ನೋಡ್ಕೊಂಡು ಹಾಕೋಬೇಕು.
ಅದು ನಾವು ಬೇರೆ ದುಡ್ಡು ಕಟ್ಟಿರ್ತೀವಲ್ಲ.
ಓಕೆ, ನಾನು ಈ ಸ್ಪೂನಲ್ಲಿ ತುಂಬ 2 ಸ್ಪೂನು 2.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ 1 ಸ್ಪೂನಷ್ಟು ಚಿಲ್ಲಿ ಪುಡಿ ಹಾಕೋತಾ ಇದ್ದೀನಿ ಖಾರಕ್ಕೆ.
ಅದು ನಮ್ಗೆ ಅದು ಕೊಡಕ್ಕೆ ಸ್ಟೂಡೆಂಟ್ಸ್ಗೆ ನೋಡಲ್ಲ.
ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಒಂದು ಅರ್ಧ ಸ್ಪೂನಷ್ಟು. ಇದನ್ನು ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ರುಬ್ಬಿರೋ ಕಾಯಿನ ಹಾಕೊಳ್ಳೋಕ್ಕಿಂತ ಮುಂಚೆ ಮಸಾಲೆಗಳನ್ನ ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊತೀನಿ. ಒಂದು 2 ನಿಮಿಷ ಅಷ್ಟೇ. 2 ನಿಮಿಷ ಆದಮೇಲೆ ಮಸಾಲೆ ಹಾಕೋತೀನಿ. ಸೊ ಆಯಿತು 2 ನಿಮಿಷ. ನಾನು ಇದರಲ್ಲಿ ಮುಕ್ಕಾಲು ಭಾಗದಷ್ಟು ಹಾಕೋತೀನಿ, ಇನ್ನೊಂದು ಸ್ವಲ್ಪ ಇಟ್ಕೋತೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ನೀರು ಕಾಯಿಸಿ ಇಟ್ಕೊಂಡಿದ್ದೀನಿ. ಏನು ರುಬ್ಬಿದೆ ನಾನು ಮಸಾಲಾನ ಆ ಜಾರೊಳಗಡೆಗೆ ಹಾಕ್ಕೊಂಡು ನೀಟಾಗಿ, ಸಾಂಬಾರು ತೆಳುವಾಗಿ ಇರಬೇಕಲ್ವ, ಸೊ ಹಂಗಾಗಿ ಮಸಾಲ ಸ್ವಲ್ಪನೂ ವೇಸ್ಟ್ ಆಗಬಾರ್ದು. ಇದು ಕೋಳಿ, ನಾಟಿ ಕೋಳಿ ಇದು ಎರಡೂ ಅಷ್ಟೇ. ಸಾಂಬಾರನ್ನ ತೆಳು ಮಾಡಿದ್ರೆ ಚೆನ್ನಾಗಿರ್ತದೆ ಟೇಸ್ಟು. ಈ ಸಾಂಬಾರು ಯಾವಾಗಲೂ ಅಷ್ಟೇ ತೆಳುವಾಗಿ ಮಾಡಿಕೊಂಡ್ರೇ ಚೆನ್ನಾಗಿರ್ತದೆ. ಮುದ್ದೆಗೆ, ಅನ್ನಕ್ಕೆ ಎಲ್ಲ ರಸಂ ಥರ ಸೂಪರ್ ಇರ್ತದೆ. ಇನ್ನೂ ಸ್ವಲ್ಪ ನಾನು ನೀರು ಹಾಕ್ಕೋಬೇಕು. ಸೊ ನೀವು ನೋಡ್ತಿರ್ಬೋದು, ನಾನು ನೀರೆಲ್ಲ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ ನೋಡಿ. ಬಿಸಿ ನೀರನ್ನೇ ಹಾಕ್ಕೊಂಡಿದ್ದೀನಿ. ಇದು ದೊಡ್ಡ ಕುಕ್ಕರ್ ಅಲ್ವಾ, ಸೊ ಹಂಗಾಗಿ ಒಂದು ಕುದಿ ಬರ್ತಾ ಇದೆ ಹಂಗೇನೆ.
ಕ್ಲೋಸ್ ಮಾಡೋಣ. ಅಂದರೆ ಪೂರ ಕ್ಲೋಸ್ ಮಾಡಬಾರ್ದು, ಸುಮ್ಮನೆ ಈ ಥರ ಮೇಲೆ ಡಕ್ಕನ್ ಹಾಕಿರ್ಬೇಕಷ್ಟೆ, ಲಾಕ್ ಮಾಡಬಾರ್ದು, ಸುಮ್ಮನೆ ಈ ಥರ ಮುಚ್ಚಿರಬೇಕು, ಅದು ಕುದಿ ಬರಬೇಕಲ್ವ. ಸೊ ಹಂಗಾಗಿ ಸೊ ನೋಡೋಣ, ಕುದೀತಾ ಇದೆ ಇವಾಗ. ಇನ್ನೊಂದು ರೌಂಡ್ ಈ ಥರ ಮಿಕ್ಸ್ ಮಾಡೋಣ. ಇದು ಕುದಿಯೋ ಟೈಮಲ್ಲಿ ನೋಡಿ ಫಾಸ್ಟಾಗಿ ಕುದೀತಾ ಇದೆ. ಬಿಸಿ ನೀರು ಹಾಕಿದೆ, ತಣ್ಣೀರು ಹಾಕಿದರೆ ಅಷ್ಟು ಬೇಗ ಆಗ್ತಾ ಇರಲಿಲ್ಲ. ಸೊ ಇದು ಕುದಿಯೋ ಟೈಮಲ್ಲಿ ಮೊಟ್ಟೆ ಏನಿದೆಯೋ ಅದನ್ನು ಮೆತ್ತಗೆ ಹಾಕ್ಬೇಕು ನಿಧಾನವಾಗಿ. ಇದು ಕುದಿಯೋ ಟೈಮಲ್ಲೇ ಹಾಕ್ಬೇಕು ಇದನ್ನು. ಸೊ ಅದಕ್ಕೆ ನೊರೆ ಏನಿದೆ ಇದೆಲ್ಲ ಫುಲ್ಲು ನೊರೆ ಎಲ್ಲ ಹೋಗಬೇಕು, ಆ ಥರ ಸಾಂಬಾರಿದು ಕುದಿಬೇಕು. ಇವಾಗ ನೋಡಿ ಈ ಥರ ತಿಳಿ ಆಗಬೇಕು, ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಥರ ತಿಳಿ ಆಗಬೇಕು. ನೋಡಿ ಇಷ್ಟು ತೆಳು ಇದೆ ಸಾಂಬಾರು ಅಂದರೆ ಇಷ್ಟು ತೆಳು ಇರಬೇಕು. ನಾಟಿ ಕೋಳಿ ಆದರೂ ಆಗಿರ್ಬೋದು, ಇಲ್ಲಾಂದರೆ ಗಟ್ಟಿ ಕೋಳಿ ಅಂದರೆ ಮೊಟ್ಟೆ ಕೋಳಿ. ನಾನು ಆಗಲೇ ಒಂದು ವರ್ಷನೇ ಆಯಿತು, ನನಗೆ ಗೊತ್ತಿದೆ, ನನಗೆ ಒಂದು ವರ್ಷನೇ ಆಯಿತು ಏನೋ ಗಟ್ಟಿ ಕೋಳಿ ಸಾಂಬಾರು ನಾನು ಮಾಡಿ. ಬಟ್ ನನಗೆ ಮಾಡೋ ಮೆಥಡೆಲ್ಲ ಗೊತ್ತಿದೆ ನನಗೆ, ನಾನು ಅದು ಯಾವುದನ್ನು ಮರೆಯಲ್ಲ. ಸೊ ಇದು ಚೆನ್ನಾಗಿ ಕುದ್ದು ಇದೆಲ್ಲ ನೊರೆ ಎಲ್ಲ ಹೋದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಸೊ ನೋಡಿ ಸಾಂಬಾರು ನಾನು ಆವಾಗಲೇ ಹೇಳ್ದಂಗೆ ನೊರೆ ಏನಿದೆಯೋ ಅದೆಲ್ಲ ಫುಲ್ಲು ನೀಟಾಗಿ ಹೋಗಿದೆ, ಪ್ಲೈನ್ ಸಾಂಬಾರು ಥರ ಆಗಿದೆ. ಇವಾಗ ನಾನು ಇದನ್ನು ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿಟ್ಟು ನಾನು ಒಳಗಡೆ ಇರೋ ಚಿಕನೆಲ್ಲ ಏನು ಮಾಡ್ತೀನಿ ಅಂದರೆ ಸಪ್ರೇಟ್ ತಗೊಂಡು ಇವಾಗ ಫ್ರೈ ಮಾಡಬೇಕು. ಓಕೆ, ನಾನು ಸಾಂಬಾರು ತೆಗೆದು ಹಿಂದೆ ಇಟ್ಕೊಂಡೆ, ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಚಿಕನ್ಗೆ ಫ್ರೈ ಮಾಡೋಕ್ಕೆ ನಾನು ಆವಾಗಲೇ ಹೇಳಿದೆ ಅಲ್ವಾ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಪೆಪ್ಪರೆಲ್ಲ ಏನು ರುಬ್ಕೊಂಡಿದ್ದೆ ಆ ಪೇಸ್ಟು ಒಂದು ಕಡೆಗೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಕಡೆಗೆ ನಾನು ಟೊಮೊಟೊ ಮತ್ತು ಕಾಯಿ ಗಸಗಸೆ ಏನು ರುಬ್ಕೊಂಡಿದ್ದೆ ಅದು ಒಂದು ಕಡೆಗೆ ಹಾಕ್ಕೊಂಡಿದ್ದೀನಿ ಡೈರೆಕ್ಟಾಗಿ. ಇವಾಗ ನಾನು ಇದಕ್ಕೆ ಸ್ಪೂನಷ್ಟು ಆಯಿಲ್ ಹಾಕೋತೀನಿ. ಹೀಗೂ ಮಾಡ್ಬೋದು, ಫಸ್ಟು ಆಯಿಲ್ ಹಾಕ್ಕೊಂಡು ಆಮೇಲೆ ಕೂಡ ಈ ಮಸಾಲ ಕೂಡ ಹಾಕ್ಕೊಂಡು ಮಾಡ್ಬೋದು. ಸೊ ನಾನು ಏನಪ್ಪ ಅಂದರೆ ಒಟ್ಟಿಗೆ ನಾನು ಫ್ರೈ ಮಾಡೋದ್ರಿಂದ ನಾನು ಒಟ್ಟಿಗೆ ಹಾಕ್ಕೊಂಡು ಮಾಡ್ತೀನಿ. ಆಯಿಲು ಮತ್ತು ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟು ಮಸಾಲ ಇದೆಲ್ಲ ಹಾಕ್ಕೊಂಡು ಒಟ್ಟಿಗೆ ಫ್ರೈ ಮಾಡ್ತೀನಿ. ಇದು ಅರಿಶಿನ ಇಷ್ಟನ್ನು ನೀಟಾಗಿ ಆಯಿಲಲ್ಲಿ ನೀಟಾಗಿ ಬಾಡಿಸ್ತೀನಿ. ಇದನ್ನು ನಾನು ಫಾಸ್ಟಾಗಿ ಇಟ್ಕೊಂಡಿದ್ದೀನಿ, ಸ್ಲೋ ಮಾಡಿಟ್ಟಿಲ್ಲ. ಸೊ ನೋಡಿ ನಾನು ಹಾಕಿದ್ದು ಮಸಾಲ ಆಯಿಲೆಲ್ಲ ಬಿಟ್ಕೊಂಡು ನೀಟಾಗಿ ಇದು ರೋಸ್ಟ್ ಆಗೈತೆ. ನಾನು ಇವಾಗ ಇದಕ್ಕೆ ನಾನು ಮಸಾಲ ಏನೂ ಹಾಕ್ಕೊಂಡಿಲ್ಲ. ಚಿಕನ್ ಏನಿದೆ ಅದನ್ನು ನೀಟಾಗಿ ತೆಗೆದು ಇದರೊಳಗಡೆ ಹಾಕೋತೀನಿ. ಸೋಸ್ಕೊಬೇಕು ಸಾಂಬಾರು ಒಳಗಡೆ ಇರೋ ಚಿಕನ್ ಏನಿದೆ ಅದನ್ನು ನೀಟಾಗಿ ಈ ಥರ ತೆಗೆದು ಹಾಕೋತೀನಿ.
ಸ್ವಲ್ಪನೇ ಸಾಂಬಾರು ಒಳಗಡೆ ಬಿಡ್ತೀನಿ ನಾನು, ಸ್ವಲ್ಪ ಮಾತ್ರ ಫ್ರೈಗೆ ತಗೋತಾ ಇದ್ದೀನಿ. ಯಾಕೆಂದರೆ ಬರೀ ಸಾಂಬಾರು ಬಿಡಬಾರ್ದು, ಸಾಂಬಾರು ಒಳಗಡೆ ಸ್ವಲ್ಪ ಇರಬೇಕಲ್ವ. ಹಾಗಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನಾನು ಇದಕ್ಕೆ ಯಾವುದೇ ಥರದ ಖಾರದ ಪುಡಿ ಹಾಕಿಲ್ಲ, ಮಸಾಲ ಹಾಕಿಲ್ಲ. ನಾನು ಏನು ರುಬ್ಕೊಂಡಿದ್ದೆ ನಾನು ಆವಾಗ ಟೊಮೊಟೊ, ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಶುಂಠಿ ಬೆಳ್ಳುಳ್ಳಿ ಇದು ಪೇಸ್ಟು, ಇದಿಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮಸಾಲೆಗಳು ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ನಾವೇನು ರುಬ್ಕೊಂಡಿದ್ದೀವಿ ಸಾಂಬಾರಿಗೆ ಅದನ್ನು ನಾವು ಫ್ರೈಗೆ ಹಾಕಿದಾಗ ಅದು ಒಂಥರ ಟೇಸ್ಟ್ ಬೇರೆ ಥರ ಇರ್ತದೆ. ಇದು ನಾನು ನಮ್ಮ ಮನೆಯಲ್ಲಿ ಈ ಥರ ಮಾಡೋದು. ಗಟ್ಟಿ ಕೋಳಿ ಅಥವಾ ನಾಟಿ ಕೋಳಿ ಏನಾದರೂ ಸಾಂಬಾರು ಮಾಡಿದಾಗ ಅದು ಫ್ರೈನ ನಾನು ಹೀಗೆ ಮಾಡ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಬೇಕಾದ್ರೆ ಇದರಲ್ಲಿರೋ ಸಾಂಬಾರು ಕೂಡ ಹಾಕೋಬೋದು. ಇದು ಸ್ವಲ್ಪ ಮಸಾಲದಲ್ಲಿ ಒಂದು 2-3 ನಿಮಿಷ ಅದು ಬೇಯಲಿ. ಸೊ ಫ್ರೈ ಆಯಿತು. ಫೈನಲಿ ಇದು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದನ್ನು ಸೈಡ್ಗೆ ಎತ್ತಿಡ್ತೀನಿ. ಇದು ಕೂಡ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ರುಬ್ಬುವಾಗ ಹಾಕಿದೆ ಅಷ್ಟೇ, ಬಟ್ ಸಾಂಬಾರಿಗೆ ಲಾಸ್ಟಲ್ಲಿ ಫೈನಲ್ ಟಚ್ ಏನಿದೆ ಅದನ್ನು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಾಂಬಾರು ಫಿನಿಶ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ರೆಡಿ ಆಯಿತು. ಇವಾಗ ಫಟಾಫಟ್ ಅಂತ ಮುದ್ದೆ ಮಾಡಿಬಿಡ್ತೀನಿ, ಆಮೇಲೆ ತೋರಿಸ್ತೀನಿ ಹೇಗೆ ಮಾಡಿದೆ ಅಂತ. ಬನ್ನಿ ಊಟ ಮಾಡೋಣ. ಸಖತ್ತಾಗೈತೆ ಮಾತ್ರ ನಿಜವಾಗ್ಲೂ. ಇದಕ್ಕೆ ಏನಾದರೂ ಮುದ್ದೆ ಇದ್ರೇ ಚೆನ್ನಾಗಿರೋದು. ರೈಸ್ಗೆ ಅನ್ನೋಕ್ಕಿಂತ ಮುಂಚೆ ಮುದ್ದೆ ಮಾಡಿಕೊಂಡ್ರೆ ಇನ್ನೂ ಸಖತ್ತಾಗಿರ್ತದೆ ಮಾತ್ರ. ಎಲ್ಲರೂ ಊಟ ಬೇಗ ಬೇಗ ಮಾಡಿಬಿಟ್ರು, ನಾನು ಮಾತ್ರ ಇರೋದಷ್ಟೇ. ನೀವು ಒಂದ್ಸಲ ಟ್ರೈ ಮಾಡಿ. ಕುಕುಂಬರ್ ತರೋದು ಮರ್ತೋಯ್ತು. ಸೊ ಹಂಗಾಗಿ ಬರೀ ಆನಿಯನ್ ಮಾತ್ರ ಹಾಕೊಂಡು ಊಟ ಮಾಡ್ತಾಯಿದ್ದೀನಿ. ಸಖತ್ತಾಗೈತೆ ಮಾತ್ರ. ನಾನು ಆ್ಯಕ್ಚುಲಿ ಮಾಡಿ ಗಟ್ಟಿ ಕೋಳಿ ಅದೇ ಮೊಟ್ಟೆ ಕೋಳಿ ಮಾಡಿ ತುಂಬಾ ಅಂದರೆ ಒಂದು ವರ್ಷ ಆಯಿತು ಮಾಡಿರಲಿಲ್ಲ. ಅಂದರೆ ಎಲ್ರಿಗೂ ಅಂದರೆ ಬೈಲರ್ ಕೋಳಿ ಅಂದರೆ ಮೆತ್ತಗಿರುತ್ತಲ್ಲ ಅದು ಜಾಸ್ತಿ ಇಷ್ಟ. ಸೊ ನನ್ನ ಮಕ್ಕಳು ಅಷ್ಟೇ ಗಟ್ಟಿ ಕೋಳಿ ಎಲ್ಲ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಮಾಡಿರಲಿಲ್ಲ ಅಷ್ಟೇ. ಬಟ್ ಇವತ್ತು ತೊಗೊಬಂದು ಮಾಡಬೇಕು ಅನ್ನೋದಕ್ಕೋಸ್ಕರ ತಂದು ಮಾಡಿದ್ವಿ. ಸಖತ್ತಾಗೈತೆ ಮಾತ್ರ.
ಅವರೆಲ್ಲರೂ ಊಟ ಮಾಡಿ ಪಾಚಿ ಮಾಡೋಕೆ ಹೋದರು. ಟೈಮ್ ಆಯಿತು. ಟೈಮ್ ಎಷ್ಟು ಅಂದ್ಕೊಂಡಿದ್ದೀರಾ? 8:45 ನೈಟು. ಇವತ್ತು ಬುಧವಾರ, 8:45 ಆಯಿತು. ಸೊ ಟೈಮ್ ಅಲ್ವಾ, ಯಾವಾಗಲೂ ನಾವು 7:30 8 ಗಂಟೆಗೂ ಅಷ್ಟರೊಳಗೆಲ್ಲ ಊಟ ಮುಗಿಸ್ತಾಯಿದ್ವಿ. ಬಟ್ ಇವತ್ತು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಲೇಟ್ ಆಯಿತು. ಅವ್ರು ಊಟ ಮಾಡಿ TV ನೋಡಿ ಸ್ವಲ್ಪ ಮಲ್ಕೊಳ್ಳೋಕ್ಕೆ ಅಂತ ಹೋದರು. ನಾನು ಇವಾಗ ಊಟ ಮಾಡ್ತಾಯಿದ್ದೀನಿ. ಸಕ್ಕತ್ತಾಗೈತೆ. ನೀವು ಒಂದ್ಸಲ ನಾನು ಹೇಗೆ ಮಾಡಿದೆ ಅಂತ ತೋರಿಸ್ತೀಯಲ್ವಾ, ಸೊ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, lots of love.